Audio Jungle.
Tomato ತೋಟಗಳಿಗೆ ಕೊಳವೆ ಬಾವಿಯಿಂದ ನೀರು ಬಿಡುವ ವಿಚಾರವಾಗಿ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದು ಮಚ್ಚು ಲಾಂಗುಗಳಿಂದ ಬಡಿದಾಡಿಕೊಂಡಿರುವ ಘಟನೆ ನಡೆದಿದೆ. ಈ ಘಟನೆಯಲ್ಲಿ ಐವರಿಗೆ ಗಂಭೀರ ಗಾಯಗಳಾಗಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಘಟನೆ ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ವೆಂಕಟರಾಯನಕೋಟೆ ಬಳಿ ನಡೆದಿದೆ.
ಟೊಮೊಟೊ ತೋಟಗಳಿಗೆ ಕೊಳವೆ ಬಾವಿ ನೀರು ಬಿಡುವ ವಿಚಾರವಾಗಿ ಎರಡು ಗುಂಪುಗಳ ಮಧ್ಯೆ ಕೊಡಲಿ ಮಚ್ಚುಗಳಿಂದ ಮಾರಾಮಾರಿ, 5 ಜನರ ಸ್ಥಿತಿ ಗಂಭೀರ. ವೆಂಕಟರಾಯನಕೋಟೆಯಲ್ಲಿ ಘಟನೆ. ಜಮೀನಿಗೆ ನೀರು ಬಿಡುವ ವಿಚಾರವಾಗಿ ಎರಡು ಗುಂಪುಗಳ ನಡುವೆ ಗಲಾಟೆ ನಡೆದು ಲಾಂಗ್ ಮಚ್ಚು ಕೊಡಲಿಗಳಿಂದ ಹಲ್ಲೆ ಮಾಡಿಕೊಂಡು 5ಕ್ಕೂ ಹೆಚ್ಚು ಜನರು ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆ ಸೇರಿರುವ ಘಟನೆ ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ವೆಂಕಟರಾಯನಕೋಟೆ ಗ್ರಾಮದಲ್ಲಿ ಬುಧವಾರ ಬೆಳಗ್ಗೆ 6:30 ಸಮಯದಲ್ಲಿ ನಡೆದಿದೆ. Chintamani ತಾಲೂಕು ಮುಂಗಾನಹಳ್ಳಿ ಹೋಬಳಿ ಎಂ ಗೊಲ್ಲಹಳ್ಳಿ ಗ್ರಾಮದಲ್ಲಿ Chintamani ತಾಲೂಕು ಮುಂಗಾನಹಳ್ಳಿ ಹೋಬಳಿ ಎಂ ಗೊಲ್ಲಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೆಂಕಟರಾಯನಕೋಟೆ ಗ್ರಾಮದಲ್ಲಿ ಘಟನೆ ನಡೆದಿದ್ದು, ವೆಂಕಟರಾಯನಕೋಟೆ ಗ್ರಾಮದ ಮಂಜುನಾಥ್ ಎಂಬುವವರ ಕೊಳವೆ ಬಾವಿಯಿಂದ ಅಶೋಕ ಅಶ್ವತ್ಥಪ್ಪ ಅವರು ತಮ್ಮ ಟೊಮೊಟೊ ಬೆಳೆಗಳಿಗೆ ದಿನಕ್ಕೊಬ್ಬರಂತೆ ನೀರು ಬಿಡಿಸಿಕೊಳ್ಳುತ್ತಿದ್ದು, ಕೊಳವೆ ಬಾವಿಯಿಂದ ನೀರು ಬಿಡಿಸಿಕೊಳ್ಳಲು ಮಂಗಳವಾರ ರಾತ್ರಿ ಇಬ್ಬರ ನಡುವೆ ಸಣ್ಣ ಗಲಾಟೆ ನಡೆದು ಗ್ರಾಮಸ್ಥರ ಪಂಚಾಯಿತಿಯಿಂದ ತಣ್ಣಗಾಗಿದ್ರು. ಮತ್ತೆ ಬುಧವಾರ ಬೆಳಿಗ್ಗೆ ಅಶ್ವತ್ಥಪ್ಪ ಮತ್ತು ಅಶೋಕ ಅವರ ನಡುವೆ ಕೊಳವೆ ಬಾವಿ ನೀರಿನ ಗೇಟ್ ವಾಲ್ ತಿರುಗಿಸಿಕೊಳ್ಳುವ ವಿಚಾರಕ್ಕೆ ಗಲಾಟೆ ನಡೆದು ಗಲಾಟೆ ವಿಕೋಪಕ್ಕೆ ತಿರುಗಿ ಮಾತಿನ ಚಕಮಕಿ ನಡೆದು ಕೊಡಲಿ ಮಚ್ಚುಗಳಿಂದ ಬಡಿದಾಡಿಕೊಂಡ ಕಾರಣ ಅಶೋಕ, ರಾಮ, ಲಕ್ಷ್ಮಣ್, ರೆಡ್ಡಪ್ಪ, ಕೋನಮ್ಮ, ಪವಿತ್ರ ಅವರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿ Chintamani ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಅಶೋಕ ಮತ್ತು ಕೋನಮ್ಮ ಅವರ ಸ್ಥಿತಿ ಗಂಭೀರವಾಗಿದ್ದು, ಗಾಯಾಳು ಎಲ್ಲರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರದ ಆಸ್ಪತ್ರೆಗೆ ರವಾನಿಸಲಾಗಿದೆ. ಇದೇ ಗ್ರಾಮದ ಅಶ್ವತ್ಥಪ್ಪ, ಶ್ರವಣ್, ಶಾಂತಮ್ಮ, ಪದ್ಮ, ಸುಚಿತ್ರಾ, ರವಣಮ್ಮ ಅವರು ಕೊಡಲಿ ಮಚ್ಚುಗಳಿಂದ ಹಲ್ಲೆ ಮಾಡಿದವರಾಗಿದ್ದಾರೆ. ಇನ್ನು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಬಟ್ಲಹಳ್ಳಿ ಪೊಲೀಸರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
నీళ్ళ గురించి వ్యవహారాలు నడిచినాయి. గురించి వ్యవహారాలు నడిచి నా దుడ్డు వాడు టమాటా చెట్లకి నీళ్ళు ఇస్తాడు. 18,000 దుడ్డు తీసుకున్నాడు. దుడ్డు తీసుకొని నన్ను నాకు నీళ్ళు ఎడకుండా అయిపోయింది. 20 దినాలు నీళ్ళు ఇచ్చి దినాలు ఇంకా ఏం రా ఏం రా అంటే ఉంటే వాడు చేతి తిప్పుతా ఉండే గార్డెన్ వాడు సారా తాగేసి వచ్చి వాళ్ళు ఒగ్గట్టే నన్ను మా దుడ్డు కాబట్టి మేము అడిగినాను. దుడ్డు తీసుకొని 18,000 సుమారు 2 నెలలు 2.5 నెలలు. అశ్వత్థ కొడుకు.
శాంతప్ప, ఆడ మంజు, ఇంకా ఇద్దరు దేవుడి పేర్లు రెండు ఇద్దరు పేర్లు తెలియదు నాకు. 8 జనం వాళ్ళు. అంతా మీ ఊరోళ్ళేనా? ఊరోళ్ళు. అంతా దయాదులు. ఏమి అంతా వాళ్ళు గొల్లోళ్ళు, మేము గొల్లోళ్ళు.
ಖಾಸಗಿ ಶಾಲೆಗಳ ಅಬ್ಬರಕ್ಕೆ ಸರ್ಕಾರಿ ಶಾಲೆಗಳು ವರ್ಷದಿಂದ ವರ್ಷಕ್ಕೆ ಕಡಿಮೆಯಾಗುತ್ತಲೇ ಇದೆ. ಆದ್ದರಿಂದ ಈ ಹಿನ್ನೆಲೆಯಲ್ಲಿ ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸುವ ಕಾರ್ಯ ಮಾಡಬೇಕು ಎಂದು ಕರವೇ ಜಿಲ್ಲಾಧ್ಯಕ್ಷ ಎಂಆರ್ ಲೋಕೇಶ್ ಅವರು ಹೇಳಿದ್ದಾರೆ. ಖಾಸಗಿ ಶಾಲೆಗಳ ಅಬ್ಬರಕ್ಕೆ ಸಿಕ್ಕು ಕನ್ನಡ ಶಾಲೆಗಳಿಗೆ ವಿದ್ಯಾರ್ಥಿಗಳು ವರ್ಷದಿಂದ ವರ್ಷಕ್ಕೆ ಕಡಿಮೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಸರ್ಕಾರಿ ಶಾಲೆ ಉಳಿಸಬೇಕು ಎಂದು ಹೇಳಿದ್ದಾರೆ. ಅವರು ಪಟ್ಟಣದ ಕರವೇ ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡ 59ನೇ ಹುಟ್ಟುಹಬ್ಬದ ಪ್ರಯುಕ್ತ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ, ಗಿಡ ಹಾಗೂ ನಿವೃತ್ತ ನೌಕರರನ್ನ ಆತ್ಮೀಯವಾಗಿ ಸನ್ಮಾನಿಸಿ ಮಾತನಾಡಿದ್ದಾರೆ. ನಾಡು ನುಡಿ ರಕ್ಷಣೆಗಾಗಿ ಹೋರಾಟ ನಡೆಸುತ್ತಿರುವ ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಘಟನೆ ಇಡೀ ವಿಶ್ವದಲ್ಲಿಯೇ ಅತಿ ಹೆಚ್ಚು ಶಾಖೆಗಳನ್ನು ಹೊಂದಿರುವ ಹೆಗ್ಗಳಿಕೆಯನ್ನ ಹೊಂದಿದೆ. ರಾಜ್ಯದ ಟಿಎ ನಾರಾಯಣಗೌಡರ ನಾಡು ನುಡಿ ವಿಚಾರದಲ್ಲಿ ಹೋರಾಟ ಮಾಡುತ್ತಿರುವ ನಮ್ಮಂತಹ ನೂರಾರು ಕನ್ನಡ ಕಟ್ಟಾಳುಗಳನ್ನ ಬೆಳೆಸಿ ನಾಯಕರನ್ನಾಗಿ ಮಾಡಿದ ಕೀರ್ತಿ ನಾರಾಯಣಗೌಡರಿಗೆ ಸಲ್ಲುತ್ತದೆ ಎಂದರು. ಕರವೇ ಅಧ್ಯಕ್ಷ ಹರೀಶ್ ಮಾತನಾಡಿ, ರಾಜ್ಯದ ಸಮಸ್ತ ಕನ್ನಡಿಗರ ಆಸ್ತಿಗಳೆಂದು ಕರೆಯಲ್ಪಡುವ ನಾಡಿನ ನೆಲ ಜಲ ಭಾಷೆಗಳಿಗೆ ಧಕ್ಕೆ ಬರುವಂತಹ ರೀತಿಯಲ್ಲಿ ಅನ್ಯ ಭಾಷಿಗರು ನಡೆದುಕೊಳ್ಳುತ್ತಿರುವ ಕಾರಣ ಸ್ವಾಭಿಮಾನಿಗಳಾದ ಕನ್ನಡಿಗರು ಹೋರಾಟ ನಡೆಸುವುದರಲ್ಲಿ ತಪ್ಪಿಲ್ಲ ಎಂದು ಹೇಳಿದ್ದಾರೆ. ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡ 59ನೇ ಹುಟ್ಟುಹಬ್ಬದ ಪ್ರಯುಕ್ತ ತಾಲೂಕು ಘಟಕದ ವತಿಯಿಂದ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ, ಗಿಡ, ನಿವೃತ್ತ ನೌಕರರು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ವಿಶಿಷ್ಟ ಸಾಧನೆ ಕ್ರೀಡಾಪಟುಗಳಿಗೆ ಸನ್ಮಾನ ಮಾಡುತ್ತಿರುವುದು ಸಂತಸ ತಂದಿದೆ ಎಂದು ಹೇಳಿದ್ದಾರೆ. ಶಾಲಾ ವಿದ್ಯಾರ್ಥಿಗಳಿಗೆ 1001 ಗಿಡಗಳನ್ನು ಮಕ್ಕಳಿಗೆ ಗಿಡ ವಿತರಣೆ ಹಾಗೂ ಸಸ್ಯಗಳನ್ನು ನೆಡುವ ಮೂಲಕ ವಿಶೇಷವಾಗಿ ಕೇಕ್ ಕತ್ತರಿಸಿ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಇದೇ ಸಂದರ್ಭದಲ್ಲಿ BEO N Venkateshappa, R Hanumanthareddy, KV Srinivas, Eshwarappa, KV Adinarayana, Keerthi Basappa Lagali ಹಾಗೂ ಕರವೇ ಜಿಲ್ಲಾ ಹಾಗೂ ತಾಲೂಕು ಪದಾಧಿಕಾರಿಗಳು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. Chintamani ತಾಲೂಕಿನ ಕೈವಾರ ಹೋಬಳಿಯ ಗುಟ್ಟಹಳ್ಳಿ ಗ್ರಾಮದಲ್ಲಿ ವೃದ್ಧೆ ಗಂಗಮ್ಮನ ಬಲಗಾಲನ್ನ ಕುಡಿದ ಅಮಲಿನಲ್ಲಿ ದೊಣ್ಣೆಯಿಂದ ಹೊಡೆದು ಬಲಗಾಲನ್ನ ಮುರಿದಿರುವ ಘಟನೆಯ ಬಗ್ಗೆ ಗಂಗಮ್ಮನ ಸೊಸೆ ಮಾಧ್ಯಮಕ್ಕೆ ಮಾಹಿತಿಯನ್ನ ನೀಡಿದ್ದಾರೆ. ಗಂಗಮ್ಮನ ಮಗಳು ಸೊಸೆ ಮಾತನಾಡಿ, ನಮ್ಮ ಅತ್ತೆಯಾದ ಗಂಗಮ್ಮನವರು ಬೀಗರ ಶವ ಸಂಸ್ಕಾರಕ್ಕಾಗಿ ಗುಟ್ಟಹಳ್ಳಿ ಗ್ರಾಮಕ್ಕೆ ಬಂದಿದ್ದು, ಶವ ಸಂಸ್ಕಾರದ ಕಾರ್ಯವು ಮುಗಿದ ನಂತರ ಮನೆಗೆ ಬಂದು ಎಲ್ಲರೂ ಕುಳಿತುಕೊಂಡು ಮುಂದಿನ ಕಾರ್ಯಗಳ ಬಗ್ಗೆ ಮಾತನಾಡಿಕೊಳ್ಳುವಾಗ ಪಕ್ಕದಲ್ಲೇ ಇದ್ದ ಚಂದ್ರಶೇಖರ್ ಎಂಬುವವರು ನಮ್ಮ ಅತ್ತೆಯವರನ್ನ ಅವಾಚ್ಯ ಶಬ್ದಗಳಿಂದ ಬೈದಿದ್ದು, ಪಕ್ಕದಲ್ಲಿಯೇ ಬಿದ್ದಿದ್ದ ದೊಣ್ಣೆಯಿಂದ ಹಲ್ಲೆ ಮಾಡಿ ಚರಂಡಿಗೆ ನೂಕಿದ ಪರಿಣಾಮ ನಮ್ಮ ಅತ್ತೆಗೆ ಬಲಗಾಲಿನ ಮೂಳೆ ಮುರಿದು ಬಿದ್ದಿರುತ್ತದೆ. ನಾವು ತಕ್ಷಣ ಅವರನ್ನ Chintamani ಸಾರ್ವಜನಿಕ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆಯನ್ನ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರು ಆಸ್ಪತ್ರೆಯಲ್ಲಿ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಿಸಿ ಎಕ್ಸ್ರೇ ಮಾಡಿಸಿದಾಗ ಬಲಗಾಲು ಮೂಳೆ ಮುರಿದಿದೆ ಎಂದು ವೈದ್ಯರು ತಿಳಿಸಿರುತ್ತಾರೆ. ಆದ್ದರಿಂದ ನಮ್ಮ ಅತ್ತೆಯ ಪರಿಸ್ಥಿತಿಯನ್ನ ನೋಡಿ ನ್ಯಾಯ ದೊರಕಿಸಿಕೊಟ್ಟು ಅವರನ್ನ ಅವರ ಆಸ್ಪತ್ರೆಗೆ ಖರ್ಚು ವೆಚ್ಚ ಭರಿಸುವುದಕ್ಕೆ ಸಹಕರಿಸಬೇಕು ಎಂದು. ಇವರು ಮೊದಲಿನಿಂದಲೂ ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು ಜೀವನ ಮಾಡುತ್ತಿದ್ರು. ಈಗ ವ್ಯಾಪಾರ ಮಾಡುವುದಕ್ಕೆ ಕಷ್ಟಕರವಾಗಿದ್ದು, ನಮ್ಮ ಅತ್ತೆಯ ಪರಿಸ್ಥಿತಿಯನ್ನ ನೋಡಿ ಸಂಬಂಧಿಸಿದ ಅಧಿಕಾರಿಗಳು ಕಾನೂನು ರೀತಿಯ ಕ್ರಮ ಕೈಗೊಂಡು ನ್ಯಾಯ ದೊರಕಿಸಿಕೊಡಬೇಕೆಂದು ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಎಂದು ಗಂಗಮ್ಮನ ಸೊಸೆ ಮತ್ತು ಮಗಳು ನೋವನ್ನ ವ್ಯಕ್ತಪಡಿಸಿದ್ದಾರೆ.
ಇವರು ಮಾವ ತೀರೋಗಿದ್ರು. ಅದಕ್ಕೆ ಅವರು ಮಣ್ಣು ಅಂತ ಹೇಳ್ಬಿಟ್ಟು ಅಗ್ಗಿ ಬೇಕಂತ ಹೋಗಿದ್ರು. ಹೋಗ್ಬಿಟ್ಟು ಮಣ್ಣು ಹಾಕ್ಬಿಟ್ಟು ಬಂದ ಮೇಲೆ ಮನೆ ಹತ್ರ ಗಲಾಟೆ ಮಾಡಿ, ಅವನು ಕುಡಿದ್ಬಿಟ್ಟು ಸ್ವಲ್ಪ ಬಂದುಬಿಟ್ಟು ಮನೆ ಹತ್ರ ಗಲಾಟೆ ಮಾಡಿ ಕ್ಯಾತೆ ತೆಗೆದು ಆಯಮ್ಮನಿಗೆ ಕಲ್ಲುಗಳಲ್ಲಿ ಮತ್ತು ದೊಣ್ಣೆನಲ್ಲಿ ಹೊಡೆದ್ಬಿಟ್ಟು ಮತ್ತು ಹಾಕ್ಬಿಟ್ಟು ಇದರಲ್ಲಿ ದೊಬ್ಬಿಟ್ಟಿದ್ದಾರೆ ಸರ್, ಓಣಿಯಲ್ಲಿ ದೊಬ್ಬಿಟ್ಟು ಅಲ್ಲೇ ಮಾಡಿಬಿಟ್ಟಿದ್ದಾರೆ. ಸೀರೆ ಎಲ್ಲ ಬಿಚ್ಚಿಬಿಟ್ಟು ಹೊಡೆದಿದ್ದಾನೆ. ಈ ಥರ ಎಲ್ಲ ಮಾಡಿದ್ದಾರೆ ಊರಲ್ಲಿ. ಈ ಥರ ಎಲ್ಲ ಮಾಡಿದ್ದಾರೆ. ಒಂದು ಹೆಣ್ಣಿಗೆ ನಾವು ಹೋಗ್ತೀವಿ ಟೇಷನ್ಗೆ ಅಂತಂದರೆ, ನೀವು ಟೇಷನ್ಗೆ ಹೋದರೆ ನಮ್ಮೂರಿಗೆ ಬರಬಾರ್ದು, ಇರಬಾರ್ದು, ನಿಮ್ಮ ಅಳಿಯನ್ನ ಮತ್ತು ಮಗಳನ್ನ ಎಲ್ಲೂ ಇರಿಸಲ್ಲ ಇಲ್ಲಿ ಊರಲ್ಲಿ, ನಮ್ಮೂರೆಲ್ಲ ಕಾನೂನು ಇಲ್ಲ, ನೀವು ಟೇಷನ್ಗೆ ಹೋಗಬಾರ್ದು ಅಂತೇಳ್ಬಿಟ್ಟು ಇವನ್ನೆಲ್ಲ ಎದುರಿಸಿದ್ದಾರೆ. ಅವ್ರ ಪಾಪ ಗಂಡ ಇಲ್ಲ, ಮತ್ತು ಅವ್ರ ಮಗಳಿಗೂ ಗಂಡ ಇಲ್ಲ, ಅವ್ರಿಗೂ ಬಾಡಿಗೆ ಮನೆ ಮಾಡ್ಕೊಂಡಿರೋದು. ನೀವು ಅಷ್ಟೇ, ನಿನ್ನ ಮಗಳು ನೀನು ಈ ಕಡೆ ಓಡಾಡೋಂಗಿಲ್ಲ, ನೀವೇನಾದ್ರು ಕಂಪ್ಲೇಂಟ್ ಕೊಟ್ಟು ಈ ಕಡೆ ಓಡಾಡಿದ್ರೆ ನಿಮ್ಗೆ ಸಾಯಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ನಾನು ದೊಡ್ಡ ರೌಡಿ ಅಂತ ಹೇಳ್ಬಿಟ್ಟು ಹೊಡೆದಿರೋನೇ ಎದುರಿಸಿದ್ದಾನೆ ಸರ್. 10 ಕೋಟಿ ಆಗಲಿ ಖರ್ಚಾಗಲಿ ನೀವು ಮರ್ಡರ್ ಮಾಡಿಸ್ತೀನಿ ಅಂತ ಹೇಳಿದ್ದಾನೆ, ಬೈದಿದ್ದಾನೆ, ಗಲಾಟೆ ಮಾಡಿ ಭಯ ಇಕ್ಸ್ಬಿಟ್ಟಿದ್ದಾರೆ. ಅವರು ಈ ಭಯಕ್ಕೋಸ್ಕರ ಕಂಪ್ಲೇಂಟ್ ಏನು ಮಾಡ್ದಂಗಿದ್ದಾರೆ. ಅದಕ್ಕೆ 25,000 ಕೊಟ್ಟಿದ್ದಾರಂತೆ ಅವರು.
ಹೊಡೆದಿರೋರ ಹೆಸರು?
ಚಂದ್ರಶೇಖರ್. ಚಂದ್ರಶೇಖರ್ ಊರಲ್ಲಿ ಇರೋದು ಅವನು.
ಹ್ಞೂ.
ಬಟ್ ಬಂದು ಊರಿಗೆ ಬಂದುಬಿಟ್ಟು ಈ ಥರ ಯಮ್ಮನ ಮೇಲೆ ಖ್ಯಾತೆ ಮಾಡಿಕೊಂಡು ಅಳಿನೂ ಮಗಳ ಮೇಲೆ ಹೊಡಿಯೋಕೆ ಬಂದಿರೋದು ಅವನು. ಬಂದುಬಿಟ್ಟು ಈ ಯಮ್ಮನ ಮೇಲೆ ಖ್ಯಾತೆ ಮಾಡಿಕೊಂಡು ಕೋಲು ಎತ್ಕೊಂಡು ಹೊಡಿಯೋಕೆ ಹೋಗಿ ದೊಣ್ಣೆ ಮತ್ತು ಕಲ್ಲುಗಳಲ್ಲಿ ಬಿಸಿಕೊಂಡು ಬಂದು ಈ ಥರ ಹೊಡೆದು ಹಲ್ಲೆ ಮಾಡಿರೋದು ಸರ್. ಹಂಗೆ ಮಾಡಿ ಈಗ ಮೂಳೆ ಮುರಿದೋಗ್ಬಿಟ್ಟಿದೆ ಅಂತ ಹೇಳಿದ್ದಾರೆ. ಈಗ 25,000 ಕೊಟ್ಟಿದ್ದಾರೆ. ನಮ್ಮ ತಪ್ಪಾಯಿತು, ನೀವೇನು ಸ್ಟೇಷನ್ ಹತ್ರ ಎಲ್ಲ ಹೋಗ್ಬೇಡ್ರಿ, ಹೋದ್ರೆ ನಿಮ್ಮ ಪ್ರಾಣ ಅಪಾಯ ಮಾಡ್ತೀವಿ ನಾವು, ನೀವು ಈ ಕಡೆ ಇರೋಂಗಿಲ್ಲ ಮತ್ತು ನಮ್ಮೂರಿಗೆ ಬರೋಂಗಿಲ್ಲ, ಅಳಿನೂ ಮಗಳನ್ನೂ ಎಲ್ಲ ಇಕ್ಕಲ್ಲ ಇಲ್ಲಿ ಅಂತೇಳ್ಬಿಟ್ಟು ಇದು ಮಾಡಿ ಅವರೇ 25,000 ಕೊಟ್ಟಿದ್ದಾರೆ.
ಹ್ಞೂ.
ಈಗ 25,000 ಇವಾಗ ನಾವು ಇದಕ್ಕೆ ಹೋಗ್ಬಿಟ್ಟು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡ್ವಿ, 2-3 ಸರಿ ತೋರಿಸ್ಕೊಂಡ್ವಿ.
ಹ್ಞೂ.
ಈಗ ಮೂಳೆ ಮುರಿದೋಗ್ಬಿಟ್ಟೈತೆ, ಆಪ್ರೇಷನ್ ಮಾಡಿಸ್ಬೇಕು ಅಂತೇಳ್ಬಿಟ್ಟು ಇದು ಮಾಡಿದ್ದಕ್ಕೆ 4 ಲಕ್ಷ 5 ಲಕ್ಷ ಬೇಕಾಗ್ತದೆ ಆಪ್ರೇಷನ್ಗೆ ಅಂತ ಹೇಳ್ತಿದ್ದಾರೆ. ಅವರು ಪಾಪ ವ್ಯಾಪಾರ ಮಾಡ್ಕೊಂಡು ತಿನ್ನೋರು, ಬಟ್ಟೆ ವ್ಯಾಪಾರ ಮಾಡೋರು, ಅವ್ರ ಕಾಲೇ ಮುರಿದಾಕ್ಬಿಟ್ಟು ಕೂಡಿಸ್ಬಿಟ್ಟಿದ್ದಾರೆ. 4-5 ಲಕ್ಷ ಎಲ್ಲಿ ಕಟ್ಟಿ ಖರ್ಚು ಮಾಡಿ ಅವರು ಈಗ ಆಪ್ರೇಷನ್ ಮಾಡಿಸ್ಕೊಳಕ್ಕಾಗುತ್ತೆ? ಅದನ್ನು ಕೇಳೋಕೆ ಹೋಗಿದ್ದಕ್ಕೆ ನ್ಯಾಯ ಮಾಡಿರೋರೆಲ್ಲರೂ ನೀವೇನು ಮಾಡ್ಕೊತೀರೋ ಮಾಡ್ಕೊಳ್ರಿ, ನಮಗೂ MLA ಅವರು ಇವರು ಸಪೋರ್ಟ್ ಇದ್ದಾರೆ, ನಾವು ಕರ್ಸ್ಕೊತೀವಿ, ನಾವೆಷ್ಟಾರು ನಾವು ಖರ್ಚು ಮಾಡ್ತೀವಿ ದುಡ್ಡು, ನಿಮ್ಮ ಕೈಲಿ ಏನೂ ಆಗಲ್ಲ ಅಂತ ಇದು ಮಾಡಿದ್ದಾರೆ. ಈಗ ನಾವು ಮುದ್ವಾಡಿ ಕಡೆ ಇರೋರು ಬಂದುಬಿಟ್ಟು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ರಮ್ಮ, ಈ ಥರ ಅನ್ಯಾಯ ಆಗೈತಲ್ಲ, ಮಾತಾಡೋಣ ಹೇಳೋಣ.
ಜೂನ್ 3ರಂದು ಕಂದಾಯ ಅಧಿಕಾರಿ ರಮೇಶ್ ಅವರು ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿರುವ ಹಿನ್ನೆಲೆಯಲ್ಲಿ ಮಾಜಿ ಉಪಸಭಾಪತಿಗಳು ಮತ್ತು ಮಾಜಿ ಶಾಸಕರಾದಂತಹ ಜೆಕೆ ಕೃಷ್ಣಾರೆಡ್ಡಿ ಅವರು ವಿಜಯಪುರದ ಕುಟುಂಬಸ್ಥರ ಮನೆಗೆ ಭೇಟಿ ನೀಡಿ ಸಾಂತ್ವನ ನೀಡಿ ಆರ್ಥಿಕ ಸಹಾಯ ಹಸ್ತ ನೀಡಿ ಕುಟುಂಬಸ್ಥರಿಗೆ ಧೈರ್ಯವನ್ನ ತುಂಬಿದ್ದಾರೆ.
ಜೂನ್ 3ರಂದು ಶಿಡ್ಲಘಟ್ಟ ತಾಲೂಕು ಮಳ್ಳೂರು ಬಳಿ ನಡೆದ ರಸ್ತೆ ಅಪಘಾತದಲ್ಲಿ ಮುರುಗಮಲ್ಲ ಆರ್ಐ ರಮೇಶ್ ಅವರು ಮೃತಪಟ್ಟಿದ್ದರು. ಬುಧವಾರ ವಿಧಾನಸಭೆಯ ಮಾಜಿ ಉಪಸಭಾಪತಿ ಹಾಗೂ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ವಿಜಯಪುರದಲ್ಲಿನ ರಮೇಶ್ ಅವರ ಮನೆಗೆ ಭೇಟಿ ನೀಡಿ ರಮೇಶ್ ಅವರ ಕುಟುಂಬದವರಿಗೆ ಸಾಂತ್ವನ ತಿಳಿಸಿ ಆರ್ಥಿಕ ಸಹಾಯ ಹಸ್ತ ನೀಡಿ ಕುಟುಂಬಸ್ಥರಿಗೆ ಧೈರ್ಯ ತುಂಬಿದ್ದಾರೆ. ಈ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು, ರಮೇಶ್ ಅವರು ಮುರುಗಮಲ್ಲ ಹೋಬಳಿಯಲ್ಲಿ ಕಂದಾಯಾಧಿಕಾರಿಯಾಗಿ ಉತ್ತಮ ಕೆಲಸ ಕಾರ್ಯಗಳನ್ನ ಮಾಡಿದ್ದು, ರಮೇಶ್ ಅವರ ಸಾವಿನ ನೋವನ್ನ ಭರಿಸುವ ಶಕ್ತಿ ಅವರ ಕುಟುಂಬಕ್ಕೆ ನೀಡಲಿ ಎಂದು ಹೇಳಿದ ಅವರು, ರಮೇಶ್ ಅವರ ಸಾವಿನಿಂದ ಅವರ ಕುಟುಂಬಕ್ಕೆ ತುಂಬಾ ಅನ್ಯಾಯವಾಗಿತ್ತು. ಮೃತ ರಮೇಶ್ ಅವರ ತಮ್ಮ ದಿಲೀಪ್ ಅವರಿಗೆ ಸರ್ಕಾರಿ ಹುದ್ದೆಯನ್ನ ಕೊಟ್ಟು ಸರ್ಕಾರದಿಂದ ಬರುವ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ಒದಗಿಸಿಕೊಡಬೇಕೆಂದು ಸರ್ಕಾರವನ್ನ ಒತ್ತಾಯಿಸಿದ ಅವರು, ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar ಅವರು ಮೃತ ರಮೇಶ್ ಅವರ ಮನೆಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ತಿಳಿಸಿ ಮೃತರ ತಮ್ಮ ದಿಲೀಪ್ ಅವರಿಗೆ ಸರ್ಕಾರಿ ಹುದ್ದೆಯನ್ನ ಕೊಡಿಸಿ ಕುಟುಂಬಸ್ಥರಿಗೆ ಸಿಗುವ ಸೌಲಭ್ಯವನ್ನ ಕೊಡಿಸಬೇಕು ಎಂದು ವಿನಮ್ರವಾಗಿ ಸಚಿವರಲ್ಲಿ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯ ವೆಂಕಟರಮಣಪ್ಪ, ಕಲ್ಲಹಳ್ಳಿ ಅನಿಲ್ ಸೇರಿದಂತೆ ಮೃತ ರಮೇಶ್ ಅವರ ಸಂಬಂಧಿಕರು ಮತ್ತಿತರರು ಉಪಸ್ಥಿತರಿದ್ದರು.
Chintamani ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ 6 ವರ್ಷಗಳಿಂದ ಕೂಡ ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ಇತ್ತೀಚೆಗೆ ಇನ್ಚಾರ್ಜ್, ರೆವಿನ್ಯೂ ಇನ್ಸ್ಪೆಕ್ಟರ್ ಇನ್ಚಾರ್ಜ್ ಆಗಿ ಕೂಡ ಕೆಲಸ ಮಾಡ್ತಾ ಇದ್ರು. ಬಟ್ ಒಳ್ಳೆ ಅಧಿಕಾರಿ ಅನ್ನುವಂಥದ್ದು ಕೂಡ ನನ್ನ ಗಮನಕ್ಕೂ ಕೂಡ ಬಂದಿತ್ತು. ಅಕಸ್ಮಾತ್ ಆಗಿ ಮೂರನೇ ತಾರೀಕು ರಾತ್ರಿ ಅಪಘಾತದಲ್ಲಿ ಈಡಾಗಿ ಮೋಟಾರ್ ಬೈಕ್ನಲ್ಲಿ ಬಿದ್ದು ಮೃತಪಟ್ಟಿರ್ತಾರೆ. ಹಾಗಾಗಿ ಇವತ್ತು ನಾನು ಆ ಕುಟುಂಬಕ್ಕೆ ವಿಜಯಪುರದಲ್ಲಿ ಆ ಕುಟುಂಬದಲ್ಲಿ ಭೇಟಿಯಾಗಿ ತಂದೆ ತಾಯಿ ಮತ್ತು ಇನ್ನೊಬ್ಬ ತಮ್ಮ ಮೃತಪಟ್ಟಿರ್ತಕ್ಕಂಥ ಮೃತ ತಮ್ಮ ದಿಲೀಪ್ ಇವರೆಲ್ಲರೂ ಕೂಡ ಸಾಂತ್ವನವನ್ನು ಹೇಳಿ ಇವತ್ತು ಸರ್ಕಾರದಿಂದ, ಯಾಕಂದರೆ ದಿಲೀಪ್ ಅನ್ನುವಂಥ ಹುಡುಗ ಒಂದು ಕಣ್ಣು ಸ್ವಲ್ಪ ಕಾಣಿಸೋದಿಲ್ಲ, ಆದರೂ ಕೂಡ ನಾನೀಗ ತಹಸೀಲ್ದಾರ್ಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಎಲ್ಲರಿಗೂ ಕೂಡ ಮಾತನಾಡಿ ಇದು ಒಂದು ಸರ್ಕಾರಕ್ಕೆ ಒಂದು ಪ್ರಪೋಸಲ್ ಕಳಿಸಿ ಆ ಹುಡುಗನಿಗೆ ಕೂಡ ಒಂದು ಸರ್ಕಾರದಿಂದ ಬರ್ತಕ್ಕಂಥ ಏನು ಬೆನಿಫಿಟ್ಸ್ ಬರ್ತದೋ ಅದು ಕೊಡಿಸುವಂಥದ್ದಾಗಬೇಕು. ಮತ್ತು ಮಂತ್ರಿಗಳು ಕೂಡ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸುಧಾಕರ್ ಅವರು ಕೂಡ ಈ ಕುಟುಂಬಕ್ಕೂ ಕೂಡ ಭೇಟಿ ಕೊಡಬೇಕು.
Chintamani ಯ ನಗರ ಭಾಗದಲ್ಲಿ ಇರುವಂತಹ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ಮಕ್ಕಳ ಆಟೋಪಕರಣಗಳು ಮತ್ತು ವ್ಯಾಯಾಮದ ಸಾಧನಗಳು ಶಿಥಿಲಗೊಂಡಿವೆ. ಇದು ಅಪಾಯದ ಹಂತದಲ್ಲಿ ಇರುವುದರಿಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ವಹಿಸಿ ದುರಸ್ತಿ ಮಾಡಿಕೊಡಬೇಕು ಎಂದು ಸಾರ್ವಜನಿಕರು ಮತ್ತು ಕ್ರೀಡಾಭಿಮಾನಿಗಳು ಮನವಿಯನ್ನ ಮಾಡಿದ್ದಾರೆ. Chintamani ನಗರದ ಹೃದಯ ಭಾಗದಲ್ಲಿ ಇರುವ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣವು ಜಿಲ್ಲೆಯಲ್ಲಿಯೇ ಮಾದರಿ ಕ್ರೀಡಾಂಗಣವಾಗಿರುವುದು ಹೆಮ್ಮೆಯ ವಿಷಯವಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಅಳವಡಿಸಲಾಗಿರುವ ಮಕ್ಕಳ ಆಟೋಪಕರಣಗಳು ಮತ್ತು ವ್ಯಾಯಾಮದ ಸಾಧನಗಳು ಬಹಳ ಶಿಥಿಲಗೊಂಡಿದ್ದು ಅಪಾಯದ ಹಂತದಲ್ಲಿ ಇದೆ. ಇದರಿಂದಾಗಿ ಮಕ್ಕಳಿಗೆ ಆಟವಾಡಲು ಬಹಳ ಅನಾನುಕೂಲವಾಗಿದೆ. ಸಂಬಂಧಿಸಿದವರು ಈ ಬಗ್ಗೆ ಕೂಡಲೇ ಗಮನ ಹರಿಸಿ ಶಿಥಿಲಗೊಂಡಿರುವ ಮತ್ತು ಮುರಿದು ಹೋಗಿರುವ ಆಟೋಪಕರಣಗಳನ್ನು ದುರಸ್ತಿಗೊಳಿಸಿ ಅಥವಾ ಹೊಸದಾಗಿ ಅಳವಡಿಸಿ ಅನುಕೂಲ ಕಲ್ಪಿಸಿಕೊಡಬೇಕು ಎಂದು ಕ್ರೀಡಾಭಿಮಾನಿಗಳು ಹಾಗೂ ಸಾರ್ವಜನಿಕರು ಮನವಿ ಮಾಡಿದ್ದಾರೆ. ವರದಿ ಸಲ್ಮಾನ್ ಪಾಷಾ, Nandi TV, Chintamani. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.